ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ.
ಸರ್, ಇದೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಮಾರುತಿ ಸುಜುಕಿ ಆಲ್ಟೋ.
ಹಾಂ, ಹೌದು.
ಏನೈತ್ರಿ ಅಣ್ಣ ಮಾಡಲ್ಲ?
ಅದು Alto eight hundred L X I ಅಲ್ಲ, ಆಲ್ಟೋ ಅದು ಎಲ್ಲ ಇದು L X I.
Okay, eight hundred ಇದೆಯಾ ಅಲ್ಲ ಇದು?
ಇಲ್ಲ ಇಲ್ಲ, ಆಲ್ಟೋ ಆಲ್ಟೋ ಅದು.
ಓಕೆ.
ಅದು ಎರಡು ಸಾವಿರದ ಎಂಟು ಮಾಡಲ್, ಐದು ಓನರ್ ಆಗಿದೆ.
ಹಾಂ ಹಾಂ ತೊಗೊಳೋರು ಆರನೇ ಓನರಾ?
ಹೌದು ಹೌದು.
ಹಾಂ ಹಾಂ ಓಕೆ. ರನ್ನಿಂಗ್ ಎಷ್ಟಾಗೈತೆ ರೀ ಸರ್?
ಅದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗಿದೆ.
ಓಕೆ, ಗಾಡಿ ಇಂಜನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಕರೆಕ್ಟಾಗಿ ಐತ್ರಾ ಸರ್?
ಎಲ್ಲ ಕಂಡೀಷನ್ ಇದೆ, ಕರೆಕ್ಟ್ ಇದೆ.
ಓಕೆ. ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಸರ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ ಏನೂ ಇಲ್ಲ ರೀ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಒರ್ಜಿನಲ್ ಇದೆ ಗಾಡಿ, ಯಾವುದು ರೀಪ್ಲೇಸ್ಮೆಂಟ್ಸ್ ಯಾವುದಿಲ್ಲ.
ಹ್ಞೂ, ಟೈರ್ ಕಂಡೀಷನ್ ಹೆಂಗೈತೆ ಸರ್? ಮುಂದ್ಗಡೆದು, ಹಿಂದ್ಗಡೆ, ಸ್ಟೆಪ್ನಿ, ಐದು ಟೈರ್?
ಟಯರ್ ನಾಲ್ಕು ಟಯರು ನೈಂಟಿ ಪರ್ಸೆಂಟ್ ಇದೆ.
ಹಾಂ, ಸ್ಟೆಪ್ನಿ ರೀ?
ಸ್ಟೆಪಿನ್ ಇದೆ.
ಓಕೆ, ಇಂಜನ್ ಕಂಡೀಷನ್ಸ್ ಎಲ್ಲ ಕರೆಕ್ಟ್ ಅದು ಅದಂದ್ರಿ?
ಎಲ್ಲ ಕಂಡೀಷನ್ ಇದೆ.
ಓಕೆ ರೀ ಸರ್, ಇಂಟೀರಿಯರ್ ಏನೇನು ಬರ್ತದೆ ಸರ್ ನಿಮ್ಮ ಗಾಡಿಗೆ?
ಯಾವುದು?
ಇಂಟೀರಿಯರ್ ಏನೇನು ಬರ್ತದೆ sir? Power window, power steering, music system, A C work ಎಲ್ಲ ವರ್ಕಲ್ಲಿ ಇದೆಯಾ ಇವಾಗ?
ಅದು ಎ ಸಿ, ಪವರ್ ಸ್ಟೇರಿಂಗ್.
ಹಾಂ.
ಮತ್ತು ಮ್ಯೂಸಿಕ್ ಸಿಸ್ಟಮ್ ಮಾತ್ರ, ಪವರ್ ವಿಂಡೋ ಬರಲ್ಲ ಅದರಲ್ಲಿ.
ಓಕೆ, ಪವರ್ ವಿಂಡೋ ಇಲ್ವಾ ಇದಕ್ಕೆ?
ಇಲ್ಲ ಇಲ್ಲ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ನೀವು ಇದಕ್ಕೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇದು ಮಾತ್ರ, ಸಿಸ್ಟಮ್ ಮಾತ್ರ.
ಹ್ಞೂ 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 ಓಕೆ.
ಹಾಗೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಾ ಸರ್, ಎಫ್ ಸಿ?
ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ರನ್ನಿಂಗ್ ಇದೆ.
ಓಕೆ, ಹೆಲ್ಮೆಟ್ ಐತ್ರಿ ಸರ್ ಇನ್ಸೂರೆನ್ಸ್?
ಇನ್ಸೂರೆನ್ಸ್ ಅದು ಒಂದು ಆರು ತಿಂಗಳಿದೆ, ಎಫ್ ಸಿ ಇಪ್ಪತ್ತ ಎಂಟರ ತನಕ ಇದೆ.
ಓಕೆ.
ಹಾಗೆ.
ಸೀಟ್ ಕವರು ಮತ್ತು ಮಿರರ್ ಗ್ಲಾಸ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿ ಐತ್ರಿ?
ಎಲ್ಲ ಕರೆಕ್ಟ್ ಇದೆ, ಕರೆಕ್ಟ್ ಇದೆ ಸರ್.
ಹ್ಞೂ ಹ್ಞೂ ಓಕೆ, ಏನು ಕೊಡ್ತಿದೆ ಸರ್ ಮೈಲೇಜ್ ಇವಾಗ ನಿಮ್ಮ ಕೈಯಾಗ?
ಮೈಲೇಜ್ ಅದು ಒಂದು ಇಪ್ಪತ್ತು ಮೈಲೇಜ್ ಬರುತ್ತೆ, ಆಲ್ಟೋ ಅಲ್ವಾ?
ಹ್ಞೂ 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 ಇಪ್ಪತ್ತರ ತನಕ ಬರುತ್ತಾ?
ಹಾಗೆ. ಹಾಂ, ಬರುತ್ತೆ.
ಹಾಂ, ಏನು ಹೇಳತ್ತೀರ ಅಣ್ಣ ಇದಕ್ಕೆ ರೇಟ?
ಅದು ಒಂದು ನಲ್ವತ್ತೈದು ಸರ್ ಅದು.
ಒಂದು ಲಕ್ಷದ ನಲವತ್ತೈದು ಸಾವಿರ, ಎರಡು ಸಾವಿರದ ಎಂಟು ಮಾಡಲ್, ಓಕೆನಾ? ಆಲ್ರೆಡಿ ಐದು ಓನರ್ ಆಗಿದ್ದಾರೆ, ತೊಗೊಳೋರು ಆರನೇ ಓನರ್ ಆಗ್ತಾರೆ, ಹೌದ್ರಾ?
ಹೌದು. ಹೌದು ಹೌದು ಹೌದು.
ಹ್ಞೂ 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 ಓಕೆ, ಕೊಡೋ ರೇಟ್ ರೀ ಸರ್ ಅಂದ್ರೆ ನೆಗೆಶಿಬಲು ಏನಾರ ಆಗುತ್ತಾ?
ಹಾಗೆ. ಅದು ಫೈನಲ್ ಟು ಫೈನಲ್ ಒಂದು ಮೂವತ್ತೈದಕ್ಕೆ ಕೊಡುವ.
ಒಂದು ಹತ್ತು ಸಾವಿರ ರೂಪಾಯಿ ನೆಗೆಶಿಬಲ್ ಮಾಡ್ತೀರಾ?
ಹೌದು.
ಓಕೆ, ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ಹೇಗೆ?
ನೋಡುವ, ಬರಲಿ, ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಮಾಡುವ.
ಓಕೆ, ತಮ್ಮ ಲೊಕೇಶನ್ ಸರ್?
ನಮ್ದು ಇಲ್ಲೇ ಪುತ್ತೂರು.
ಓಕೆ, ಟೌನ್ ಅಕ್ಕಪಕ್ಕ ಹಳ್ಳಿನಾ?
ಹಾಂ, ಟೌನ್ ಅಕ್ಕಪಕ್ಕವೇ.
ಓಕೆ ಸರ್, ಇದೇ ನನ್ನ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ ಸರ್ ಆದಷ್ಟು, ಓಕೆನಾ?
Okay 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 ಸರಿ ಸರಿ.
Thank you.